ಸ್ನೇಹಿತನ ಮನೆಗೆ ಊಟಕ್ಕೆ ಹೋದಾಗ ಪ್ರಣೀತ್ ಕುಮಾರ್ ಎಂಬ ಯುವಕನ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಬುಧವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಪ್ರಣೀತ್ ಅಂತ ಫ್ರೆಂಡ್ ಮನೆಗೆ ಊಟಕ್ಕೆ ಹೋಗಿದ್ದ. ಲವ್ ಅಫೇರ್ ಬಗ್ಗೆ ಗೆಳತಿ ಮುಂದೆ ಹೇಳಿಕೊಂಡಿದ್ದಾನೆ. ಆಗ ಮನೆಗೆ ಹೋಗಿದ್ದ ಗೆಳತಿ ನಾನು ಎಲ್ಲ ಸರಿ ಮಾಡ್ತೇನೆ ಅಂತ ಹೇಳಿದ್ದಾಳೆ. ಪ್ರಣೀತ್ ಕಡೆಯಿಂದ ಆತನ ಗರ್ಲ್ ಫ್ರೆಂಡ್ ನಂಬರ್ ಪಡೆದು ಆಕೆಗೆ ಕಾಲ್ ಮಾಡಿದ್ದಾಳೆ. ನನ್ನ ಮನೆಗೆ ಬಾ ಅಂತ ಆಕೆಯನ್ನ ಕರೆಸಿಕೊಂಡಿದ್ದಾಳೆ. ಮೊದಲು ಗರ್ಲ್ ಫ್ರೆಂಡ್ ಪ್ರಣೀತ್ ಇದ್ದ ಮನೆಗೆ ಬಂದಿದ್ದಾಳೆ. ಅಲ್ಲಿ ಪ್ರಣೀತ್ ಜೊತೆಗೆ ಮತ್ತೆ ಜಗಳವಾಗಿದೆ. ಇದಾದ ಬಳಿಕ ಸ್ವಲ್ಪ ಹೊತ್ತಿಗೆ ಪ್ರಣೀತ್ ಗರ್ಲ್ ಫ್ರೆಂಡ್ ಕಡೆಯವರು ಬಂದಿದ್ದಾರೆ ಎಂದರು.
ಸರ್, ಏನಾಗಿದೆ?
ಇವತ್ತು ಮಹಾಂತೇಶ್ ನಗರದಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ಆಗಿದೆ. ಸೊ ಇದರಲ್ಲಿ ಈಗ ಸದ್ಯಕ್ಕೆ ನಮ್ಮ ಪ್ರಿಲಿಮಿನರಿ ವಿಚಾರದಲ್ಲಿ ನಮಗೆ ಒಂದು ಸುದ್ದಿ ಬಂದಿದೆ. ಸೊ ಇವತ್ತು ಅವರು ವಿಕ್ಟಿಮ್ ಅವರು ಪ್ರಣೀತ್ ಅಂತ ಅವರು ಫ್ರೆಂಡ್ ಮನೆಗೆ ಅವರು ಹೋಗಿದ್ದಾರೆ. ಇದು ಎಲ್ಲ ಊಟ ತಿನ್ನಲಿಕ್ಕೆ, ನಾನ್ ವೆಜ್ ತಿನ್ನಲಿಕ್ಕೆ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ದಾರೆ. ಸೊ ಅಲ್ಲಿ ಅವ್ರ ಫ್ರೆಂಡ್ ಜೊತೆಗೆ ಇದ್ದಾಗ ಅವರು ಸ್ವಲ್ಪ ಅವರು ಅವರ ಲವ್ ಅಫೇರ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಶೇರ್ ಮಾಡಿದ್ದಾರೆ. ನಾನು ಆ ಹುಡುಗಿ ಜೊತೆಗೆ ಮೊದಲಿಂದ ಪ್ರೀತಿ ಆಗಿದೆ, ಈಗ ಸ್ವಲ್ಪ ಈ ಥರ ಪ್ರಾಬ್ಲಮ್ ಬಂದಿದೆ ನಮ್ಮ ಇಬ್ಬರು ನಡುವೆ. ಆವಾಗ ಅವರ ಫ್ರೆಂಡ್ ಅವರು ಏನು ಹೇಳಿದರೆ, ಆಯಿತು ನಾನು ಎಲ್ಲ ಕರೆಕ್ಟ್ ನಾನು ಮಾಡಿಸ್ತೀನಿ ಅಂತ, ನಾನು ನಿಮ್ಮ ಅದು ನಿಮ್ಮ ಗರ್ಲ್ ಫ್ರೆಂಡ್ ಜೊತೆಗೆ ನಾನು ಮಾತಾಡ್ತೀನಿ ಅಂತ, ಅವರ ಮೊಬೈಲ್ ನಂಬರ್ ಕೊಡಿ ನಾನು ಮಾತಾಡ್ತೀನಿ ಅಂತ. ಸೊ ಅವರು ಫೋನ್ದಲ್ಲಿ ಮಾತಾಡ್ತಿದ್ದಾರೆ, ಮತ್ತು ಬನ್ನಿ ಇಲ್ಲಿ ಡಿಸ್ಕಸ್ ಮಾಡೋಣ ಅಂತ ಅವರು ಕರೀತಾರೆ. ಸೊ ಆಮೇಲೆ ಸ್ಟಾರ್ಟಿಂಗ್ ಅವರ ಗರ್ಲ್ ಫ್ರೆಂಡ್ ಅವರು ಬಂದಿದ್ರೆ, ಮತ್ತು ಆವಾಗ ಇಬ್ಬರು ಸ್ವಲ್ಪ ಮಾತಾಡ್ತಿದ್ರೆ. ಆವಾಗ ನಡುವೆದಲ್ಲಿ ಸ್ವಲ್ಪ ಮಾತಾಡಿದರೆ, ಹೀಗೆ ಹಾಗೆ ಮಾತಾಡಿದರೆ. ಕೆಲವು ನಿಮಿಷ ನಂತರ ಮತ್ತೆ ಅವರ ಬೇರೆ ರಿಲೇಟಿವ್ ಅಲ್ಲೇ ಬಂದು ಮತ್ತೆ ಯಾಕೆ ನೀವು ಈ ಥರ ಮಾಡಿದ್ರಿ ಅಂತ ಸ್ವಲ್ಪ ಗಲಾಟೆ ಆಗಿದೆ. ಗಲಾಟೆ ಮಾಡುವಾಗ ಮತ್ತೆ ಒಬ್ಬ ಆರೋಪಿ ಅವನು ಪಿಸ್ತಲ್ ತಗೊಂಡು ಫೈರ್ ಮಾಡಿದ್ದಾನೆ.
ಎಷ್ಟು ಸುತ್ತಾಗಿದೆ?
ಹ್ಞೂ
ಎಷ್ಟು ಎಷ್ಟು ಸಾರಿ ರೌಂಡ್?
ರೌಂಡ್ ಸರ್,
ರೌಂಡ್ಸ್ ಅಂದರೆ ಈಗ ಅದು ನಮ್ಮ ಟೀಮ್ ಈಗ ಸ್ಪಾಟ್ ಹೋಗ್ತಾ ಇದ್ದಾರೆ. ಅದು ಸ್ವಲ್ಪ ಎಫ್ ಎಸ್ ಎಲ್ ಅದು ಸ್ವಲ್ಪ ಚೆಕ್ ಮಾಡಬೇಕು ಎಷ್ಟು ಆಗಿದೆ ಅಂತ.
ಅಂದ್ರೆ ಗುಂಡ ತ ಕಿಸೆದಲ್ಲೇ ತಗೊಂಬಂದಿದ್ರು ಸರ್ ಅವರು.
ಹ್ಞೂ
ಗುಂಡನ ಕಿಸೆದಲ್ಲೇ ಇಟ್ಕೊಂಡ್ ಬಂದಿದ್ರು, ಅಂದ್ರೆ ಜೇಬ್ನಲ್ಲೇ.
ಹೌದು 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 ಅದು ತಂದಿದ್ದಾರೆ. ಮತ್ತು ಎಷ್ಟು ರೌಂಡ್ಸ್ ಆಗಿದೆ ಅದು ಸ್ವಲ್ಪ ಫಾರೆನ್ಸಿಕ್ ಅನಾಲಿಸಿಸ್ ಅದು ಮಾಡಬೇಕು.
ಹುಡುಗಿ ವಿಚಾರದಲ್ಲಿ ಗಲಾಟೆ.
ಹುಡುಗಿ ವಿಚಾರ ಗಲಾಟೆ ಆಗಿದೆ.
ಅಂದ್ರೆ ಪ್ರೀತಿ ಮಾಡಿದ ಹುಡುಗಿ ಹೆಂಗ್ ಸರ್ ಏನೋ ಫ್ರೆಂಡ್?
ಹೌದು ಹೌದು ಹೌದು. ಅಂದರೆ ವಿಕ್ಟಿಮ್ ಯಾರು ಇದ್ರಲ್ಲ ಅವರು ಇನ್ನೊಬ್ಬರು ಹುಡುಗಿ ಜೊತೆಗೆ ನಾಲ್ಕು ವರ್ಷದಿಂದ ಒಂದು ರಿಲೇಷನ್ಶಿಪ್ ಇದ್ದಾರೆ. ಇವತ್ತು ಮತ್ತೆ ಬೇರೆ ಹುಡುಗಿ ಮನೆಗೆ ಹೋಗಿದ್ದಾರೆ ಇದು ನಾನ್ ವೆಜ್ ತಿನ್ನಲಿಕ್ಕೆ.
ಹಾಂ,
ಸೊ ಇದು ನಾನ್ ವೆಜ್ ತಿನ್ನಿದಾಗ ಅವರು ಅವ್ರ ಫ್ರೆಂಡ್ಗೆ ಅವರು ಸ್ವಲ್ಪ ಈ ಥರ ಹೇಳಿದರೆ, ನನಗೆ ಬಹಳ ಅಂದರೆ ಬೇಜಾರಾಗಿದ್ದೀನಿ ಅಂತ. ಅವರು ಕೇಳಿದರೆ ಯಾಕೆ ಬೇಜಾರಾಗಿದ್ರೆ, ಎಲ್ಲ ನನ್ನ ಲವ್ ಲೈಫ್ ಈ ಥರ ಆಗಿದೆ ಅಂತ. ಸೊ ಆ ವಿಷಯದಿಂದ ಇದು ಪ್ರಾಬ್ಲಮ್ ಶುರು ಆಗಿದೆ.
ಅಂದ್ರೆ ಮನೆಯಲ್ಲೇ ಆಗಿರೋದು ಏನು ಸರ್ ಎಲ್ಲ?
ಮನೆಯಲ್ಲಿ ಆಗಿದೆ, ಅವರ ಫ್ರೆಂಡ್ ಮನೆಯಲ್ಲಿ ಇದು ಎಲ್ಲ ಆಗಿದೆ.
ಹ್ಞೂ.
ಕಂಡೀಷನ್ ಹೆಂಗಿದೆ ಸರ್?
ಕಂಡೀಷನ್ ಈಗ ನಾನು ಡಾಕ್ಟರ್ ಜೊತೆಗೆ ನಾನು ಮಾತಾಡಿದ್ದೀನಿ. ಅವರ ಬಾಡಿನಲ್ಲಿ ಯಾವುದು ಬುಲೆಟ್ ಇಲ್ಲ. ಸೊ ಇದು ಲೆಫ್ಟ್ ಹೈ ಮೇಲೆ ಅದು ಹಿಟ್ ಆಗಿದೆ. ಸೊ ಅದಕ್ಕೆ ಕಂಡೀಷನ್ ಸರಿ ಇದೆ.
ಎಲ್ಲೇ ಅವ್ನು ಸರ್ ಅವ್ನು ಪ್ರಣೀತ್ ಕುಮಾರ್?
ಇದು
ಪ್ರಣೀತ್ ಕುಮಾರ್ ಎಲ್ಲೇ ಅವನು?
ಇಲ್ಲಿ ಹಾಸ್ಪಿಟಲಲ್ಲಿದ್ದಾನೆ.
ಸರ್, ಈಗ ಟೀಮ್ ಏನಾದರೂ ಮಾಡಿದ್ರಾ?
ಅಂದರೆ ಏರಿಯಾ ಯಾವ
ಟೀಮ್ ಆಲ್ರೆಡಿ ಈಗ ನಾನು ಮಾಡಿದ್ದೀನಿ. ಆಲ್ರೆಡಿ ಇಬ್ಬರು ಡಿ ಸಿ ಪಿ ನಾನು ಕಳಿಸಿದ್ದೀನಿ ಈ ಆರೋಪಿಗಳು ಅರೆಸ್ಟ್ ಮಾಡೋಕ್ಕೆ. ಮತ್ತು ಈಗ ನಾವು ವಿಟ್ನೆಸ್ಸಿಂದ ನಾವು ಈಗ ಕೇಸ್ ತಗೊಳ್ತೀವಿ.
ಲೈಸೆನ್ಸ್ ಗನ್ನ ಸರ್ ಹೆಂಗೆ ಅದು ಈಗ ಸದ್ಯ ಪ್ರಾಥಮಿಕ ತನಿಖೆ?
ಇಲ್ಲ, ಅದು ಆರೋಪಿ ಹಿಡ್ಕೊಂಡು ನಮಗೆ ಗೊತ್ತಾಗುತ್ತೆ ಅದು ಹೇಗಿದೆ ಅಂತ. ಮತ್ತು ನನ್ನ ಆಫೀಸಲ್ಲಿ ಕೂಡ ಈಗ ನಾನು ಚೆಕಿಂಗ್ ಮಾಡಿಸಿದ್ದೀನಿ.
ಸರ್ ಈಗ
ಅದು ನಮ್ಮಿಂದ ಲೈಸೆನ್ಸ್ ಇಶ್ಯೂ ಆಗಿದೆ ಅಥವಾ ಬೇರೆ ಕಡೆಯಿಂದ ಲೈಸೆನ್ಸ್ ಇಶ್ಯೂ ಆಗಿದೆ, ಅದು ಚೆಕ್ ಮಾಡ್ತಾ ಇದ್ದೀನಿ.
ಸರ್, ಬೆಳಗಾವಿಯಲ್ಲಿ ಇತ್ತೀಚೆಗೆ ಕ್ರೈಮ್ ರೇಟ್ ಹೆಚ್ಚಾಗ್ತಿದೆ. ಈ ಬಗ್ಗೆ ಪೊಲೀಸ್ ಇಲಾಖೆ ಏನು ಮಾಡ್ತಿದೆ ಅನ್ನುವಂಥ ಪ್ರಶ್ನೆನ ಸಾರ್ವಜನಿಕರು ಮಾಡುತ್ತಾರೆ.
ನೋಡಿ, ಅದು ವಿಷಯ ಬಗ್ಗೆ ನಿಮಗೆ ಗೊತ್ತಿದೆ. ಈಗ ನಾವು ಎಲ್ಲ ನೈಟ್ ರೌಂಡ್ಸ್ ಮಾಡುವಾಗ ಕೂಡ ಇದು ಕಿಪಿ ಆ್ಯಕ್ಟ್ ಕೇಸಸ್ ಸಾಕಷ್ಟು ನಾವು ಬುಕ್ ಮಾಡಿದ್ವಿ. ಈಗ ಬಹುಶಃ ರಾತ್ರಿ ಯಾರ್ಯಾರು ಸುಮ್ಮನೆ ಕೆಲಸ ಇಲ್ಲದೆ ಯಾವುದು ಕತ್ತಲೆ ಜಾಗದಲ್ಲಿ ನಿಂತಿದ್ದರೆ, ಕೂತ್ಕೊಂಡಿದ್ದರೆ, ಇದು ಎಲ್ಲ ನಾವು ಸ್ಟೇಷನ್ಗೆ ನಾವು ಕರ್ಕೊಂಡು ಕೇಸ್ ಬುಕ್ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮ ಫಿಗರ್ಸ್ ಪ್ರಕಾರ ಆ ಥರ ಏನೂ ಇಲ್ಲ. ಹೋದ ವರ್ಷ ಎಷ್ಟು ಕೇಸಸ್ ಆಗಿದೆ ಅದಕ್ಕಿಂತ ಆ್ಯಕ್ಚುಲಿ ಈಗ ಕಮ್ಮಿ ಆಗಿದೆ.
Okay, thank you.
ಬಂದು ಹಲ್ಲೆ ಮಾಡಿ ಗುಂಡು ಹಾರಿಸಿ ಪರಾರಿಯಾಗಿದ್ದಾರೆ. ಪ್ರಣೀತ್ ಸ್ನೇಹಿತೆ ಮನೆಯಲ್ಲಿ ಈ ಘಟನೆ ನಡೆದಿದೆ. ಗಾಯಾಳು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಇಬ್ಬರು ಎಸಿಪಿ ನೇತೃತ್ವದಲ್ಲಿ ತಂಡ ಮಾಡಿ ಆರೋಪಿಗಳ ಬಂಧನಕ್ಕೆ ಕಳಿಸಿದ್ದೇವೆ. ಗನ್ ಕುರಿತು ಕೂಡ ತಪಾಸಣೆ ಮಾಡಿಸುತ್ತಿದ್ದೇವೆ ಎಂದರು. Vinod Kolkar, K N N Kannada, Belagavi.